Hi, welcome to my YouTube channel. ಯಾರು ನಾನು ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಿನ್ನೆ aasai daravahiಯಲ್ಲಿ ಶಾಂತಿ ಒಡವೆ ಅಂತ ಹೇಳಿ ಸೂರ್ಯ ಮಾತು ನಿಲ್ಸಿದ. ಅಷ್ಟೊತ್ತಲ್ಲಿ ಮೀನಾ, ಅಲ್ಲ ರೀ, ಇವತ್ತು ಅಮ್ಮ ಪೂಜೆಗೆ ಬರಕ್ ಹೇಳಿದ್ದಾರೆ ರೀ ಅಂತ ಹೇಳ್ತಾಳೆ. ಅದಕ್ಕೆ ಸೂರ್ಯ, ನಿನ್ನನ್ ಮಾತ್ರ ಬರಕ್ ಹೇಳಿದಾರಾ ಅಂತ ಕೇಳ್ತಾನೆ. ಅವಾಗ ಸೂರ್ಯ, ಏನ್ ಹಾಗ್ ನೋಡ್ತಿದ್ಯಾ, ನಿನ್ ತಮ್ಮ ನನ್ನನ್ ಬರ್ಬೇಡ ಅಂತ ಹೇಳಿದಂತಾನೆ? ಇಲ್ಲ ರೀ. ಅದಕ್ಕೆ ಸೂರ್ಯ, ಯಾಕ್ ಸುಳ್ಳು ಹೇಳ್ತಿದ್ಯಾ ನೀನು? ಆ ದೊಡ್ಡ ಮನುಷ್ಯ ನಾನ್ ಬರ್ಬಾರ್ದು ಅಂತ ಖಂಡಿತ ಹೇಳಿರ್ತಾನೆ. ನಿನ್ ತಮ್ಮನ್ ಬಗ್ಗೆ ನಿನ್ಕಿಂತ ಚೆನ್ನಾಗ್ ನನಗೊತ್ತು ಕಣೆ. ನಿಮ್ ತಾಯಿನೂ ಹಾಗೆ ಹೇಳಿದ್ರಾ? ಇಲ್ಲ ರೀ, ಯಾಕ್ ನಮ್ಮಮ್ಮ ಹಾಗೆ ಹೇಳ್ತಾರೆ ಅಂತ ಹೇಳ್ತಾಳೆ. ಅದಕ್ಕೆ ಸೂರ್ಯ ಹೇಳ್ತಾನೆ, ಗೊತ್ತಿಲ್ಲ, ನನಗೊಂದ್ಸತೆ ಯಾರು ಕರ್ದಿಲ್ಲ ಅಂತ. ಯಾಕ್ ನಾನು ಅವನ್ ಕೈ ಮುರ್ದೆ? ಬೇಡವಾಗಿದ್ ಪೊರ್ಕಿಗಳ ಜೊತೆ ತಿರ್ಗ್ತಾ ಇದ್ದಾನೆ ಅಂತ ತಾನೆ? ಇಷ್ಟೆಲ್ಲ ಆದ್ರೂನು ಆ ಪೊರ್ಕಿ ಹುಡುಗರ್ ಜೊತೆನೆ ಸುತ್ತಾಡ್ತಾವನ, ಅವ್ನ್ಗೆ ಎಷ್ಟ್ ಮಾಡಿದ್ರು ಬುದ್ಧಿ ಬರಲ್ಲ. ಇವ್ನ್ ಹಿಂಗೆ ಅಂತ ಗೊತ್ತಾಗಿದ್ರೆ ಇನ್ನೂ ಒಂದ್ ಕೈ ಮುರ್ದಾಕ್ಬಿಡ್ತಿದ್ದೆ. ಅದಕ್ಕೆ ಮೀನಾ, ಯಾಕ್ರಿ ಹಾಗ್ ಮಾತಾಡ್ತೀರಾ? ಅದಕ್ಕೆ ಸೂರ್ಯ, ಹೀಗೆಲ್ಲ ಆಡಕ್ ಕಾರಣಗಳೇ ನೀವುಗಳು. ಚಿಕ್ಕ ವಯಸ್ಸಿಂದನೇ ಸರಿಯಾಗಿ ಕೊಟ್ಟಿ ಬೆಳೆಸಿದಿದ್ರೆ ಅವ್ನು ಹೀಗಾಗ್ತಿರ್ಲಿಲ್ಲ. ನಮ್ಮನೇಲೂ ಒಬ್ಬ ಇದ್ದಾನೆ, ಅತಿಯಾದ ಪ್ರೀತಿ ಕೊಟ್ಟಿ ದಂಡ್ಪಿಂಡ, ಅವನು ಮನೆನೇ ಹಾಳ್ ಮಾಡಕ್ ಹುಟ್ಟಿದಾನೆ. ಹಾಗೆ ನಿಮ್ಮನೇಲಿ ನಿನ್ ತಮ್ಮನೂ ಹಾಗೆ. ಅದಕ್ಕೆ ಮೀನಾ, ಅವನು ನಮ್ಮನೆ ಕೊನೆ ಮಗ ರೀ ಅಂತಾನೆ. ರೀ, ಅವನು ನಮ್ಮ ಕೊನೆ ಮಗ ರೀ, ಕೊನೆಯಲ್ಲಿ ಹುಟ್ಟಿದವನು, ಹಾಗಾಗಿ ಅವನ ಮೇಲೆ ಪ್ರೀತಿ ಜಾಸ್ತಿ ಅಂತಾಳೆ. ಅದಕ್ಕೆ ಸೂರ್ಯ, ಏನೇ ಕೊನೆ ಮಗ ಅಂದ್ರೆ ಏನೇ ಅರ್ಥ? ಏನ್ ರಾತ್ರಿ ಹನ್ನೆರಡು ಗಂಟೆಗೆ ಹುಟ್ಟಿದಾನೇನೆ? ನಿನ್ ತಮ್ಮ ಸರಿ ಇದ್ದಿದ್ರೆ ರೀ ದೇವಸ್ಥಾನದಲ್ಲಿ ಅನ್ನದ ಪ್ರಸಾದ ಪೂಜೆ ಇದೆ, ಬನ್ರಿ ರೀ ಹೋಗ್ ಬರೋಣ, ನನ್ ತಮ್ಮನ ಹುಟ್ಟದ ದಿನ ಇದೆ ಅಂತ ಹೇಳಿ ಕರಿತಿದ್ದೆ ನೀನು. ಆದ್ರೆ ನೀನು ಹೋಗ್ ಬರ್ತೀನಿ ಅಂತ ಹೇಳಕ್ಕೆ ಎಷ್ಟು ಎದ್ರುಕೋತಾ ಇದೀಯ? ಇದು ಅರ್ಥ ಅವನು ನಾನ್ ಬರ್ಬಾರ್ದು ಅಂತ ಹೇಳಿದಾನೆ ತಾನೇ? ಏ ಇಲ್ಲ ರೀ, ಹಾಗೆಲ್ಲ ಏನು ಇಲ್ಲ, ಸಾಕ್ ಮೀನಾ, ತುಂಬಾ ಇದ್ ಮಾಡ್ಬೇಡ, ಅವನ್ನ ದೂರ ಮಾಡು ಅಂತ ಹೇಳ್ತಿಲ್ಲ ಮೀನಾ, ತಪ್ಪು ಮಾಡ್ದಾಗ ಎರಡ್ ಕೊಟ್ಟಿ ದೂರ ಇಡು ಅಂತ ಹೇಳ್ತಿದೀನಿ. ರೀ ಅವ್ನ್ ತುಂಬಾ ಬದ್ಲಾಗಿದ್ದಾನೆ ಈಗ ರೀ ಅಂತ. ಅದಕ್ಕೆ ಸೂರ್ಯ, ಹಾಗಾದ್ರೆ ಅವನೀಗ ಕಾಗೆ ಸುಬ್ಬು ಜೊತೆ ತಿರ್ಗಾಡ್ತಿಲ್ಲ ಅಲ್ವಾ? ಇಲ್ಲ ರೀ, ಸುತ್ತಾಡ್ತಿಲ್ಲ, ಆದ್ರೆ ಅವನೇ ಇವನ್ ಜೊತೆ ಓಡಾಡ್ತಾ ಇರೋದು. ಏಯ್, ತಪ್ಪು ನಮ್ಮ ಹತ್ರ ಇಟ್ಕೊಂಡು ಇನ್ನೊಬ್ರ ಮೇಲೆ ಹಾಕೋದು ತುಂಬಾ ಸುಲಭ ಕಣೆ. ದಾರಿಲಿ ಹೋಗ್ಬೇಕಾದ್ರೆ ಕಲ್ಲು ಕಾಲಕ್ ತಗಡಿ ಎಡಕ್ ಬಿದ್ದಾಗ ಕಲ್ಲೇ ನಮ್ ಕಾಲಕ್ ಬಂದ್ ತಗ ತಲಕ್ ತಗ್ಲುತ್ತು ಅಂತ ಹೇಳ್ತೀಯಾ? ನಾವ್ ಹುಷಾರಾಗ್ ನೋಡ್ಕೊಂಡ್ ಹೋಗ್ಬೇಕು, ಗೊತ್ತಾಯ್ತಾ? ಏಯ್, ನಿನ್ ತಮ್ಮನ್ ಬುದ್ಧಿ ಐಲು ಪೈಲು ಆಗ್ಬಿಟ್ಟೈತೆ ಕಣೆ. ಅವನಿಗ್ ನಾಲ್ಕು ಒದೆ ಕೊಟ್ಟ ಅದೇ ಸರೋಗ್ಬೇಕೇ ಹೊರ್ತು ನಾವ್ಯಾರು ಬದ್ಲಾಯ್ಸಕ್ ಆಗಲ್ಲ ಕಣೆ. ಅದಕ್ಕೆ ಮೀನಾ, ಅವನು ನಿಮ್ ಬೈಕ್ ಕದ್ದ ಅಂತ ಹೀಗೆ ಹೇಳ್ತಿದ್ದೀರಾ? ಸೂರ್ಯ, ಏ ಬೈಕ್ ಕದ್ದಿಲ್ಲಮ್ಮ, ಅವನು ನಮ್ ಸಕ್ರೆ ಅಂತ ಹೇಳಿ ಮಾತ್ ನಿಲ್ಲಿಸ್ತಾನೆ. ಸೂರ್ಯ ಲಾಸ್ಟ್ ಆಗಿ ಹೇಳ್ತಾನೆ, ಹೇಳಮ್ಮ ಇದ್ರ ಬಗ್ಗೆ ನಿನ್ ನಿರ್ಧಾರ ಏನಮ್ಮ ಅಂತ. ಅದಕ್ಕೆ ಮೀನಾ ಹೇಳ್ತಾಳೆ, ನಾನು ಇನ್ನೂ ಅದ್ರ ಬಗ್ಗೆ ಏನು ಯೋಚನೆ ಮಾಡಿಲ್ಲ ರೀ, ಯೋಚನೆ ಮಾಡ್ಲಾ ಹೋಗ್ಲು ಬೇಡ ಅಂತ. ಸೂರ್ಯ ಮೀನಾ ಕೇಳ್ತಾಳೆ, ಯಾಕ್ರಿ ಹೋಗ್ಬಾರ್ದು ಅಂತ. ಯಾಕೆ ಅಂದ್ರೆ ನಿನ್ ತಮ್ಮ ನನಗ್ ಮರ್ಯಾದೆ ಕೊಡಲ್ಲ, ಅದಕ್ಕೆ ಬದ್ಲಾಗಿಲ್ಲ ಅಷ್ಟೇ. ಹೋಗ್ಲಿ, ನಿನಗಾರು ಮರ್ಯಾದೆ ಕೊಟ್ಟು ಕಾಗೆ ಸುಬ್ಬನ್ ಸವಾಸದೋಷ ಬಿಟ್ಟು ಮನೆ ಜವಾಬ್ದಾರಿ ಎಲ್ಲ ಅವ್ನ್ ತಗೊಂಡಿದ್ದಾನಾ?
ನಿನ್ ಮಾತಿಗೆ ಬೆಲೆ ಕೊಡ್ತಿಲ್ಲ ಅಂದ್ಮೇಲೆ ನೀನ್ ಯಾಕೆ ಅಲ್ಲಿಗೆ ಹೋಗ್ಬೇಕು? ಅವ್ನ್ ನನ್ ತಮ್ಮ, ಅವನಿನ್ನು ಚಿಕ್ಕ ಹುಡ್ಗ ರೀ. ಅವ್ನ್ ನಿನ್ ತಮ್ಮನೇ, ಅಣ್ಣ ಅಂತ ನಾನ್ ಹೇಳಿಲ್ಲ. ಅವ್ನ್ ಮಾಡಿದ ತಪ್ಪನ್ನ ಅವ್ನ್ ತಿದ್ಕೊಳ್ಳಿ, ನೀವೆಲ್ಲ ಸರಿ ಅಂತ ಅವ್ನ್ ಹೇಳ್ದಂಗ್ ಕೇಳ್ತಾ ಇದ್ರೆ ಅವ್ನ್ ಯಾವಾಗ ತಿದ್ಕೋತಾನೆ? ದೇವಸ್ಥಾನದಲ್ಲಿ ಪೂಜೆ ಇಟ್ಕೊಂಡಿದ್ದಾರೆ, ನಾನೇ ಹೋಗ್ಲಿಲ್ಲ ಅಂದ್ರೆ ನೋಡ್ದವ್ರು ಏನ್ ಅನ್ಕೊಳ್ಳಲ್ಲ ರೀ. ಸೂರ್ಯ ಹೇಳ್ತಾನೆ, ಅದೆಲ್ಲ ನನಗ್ ಗೊತ್ತಿಲ್ಲ, ಗಂಡನಿಗೆ ಮರ್ಯಾದೆ ಕೊಡ್ತಿಲ್ಲ, ಹಾಗಾಗಿ ನೀನ್ ಹೋಗ್ಬೇಡ ಅಂತೇಳಿ ಖಡಕ್ಕಾಗಿ ಹೇಳಿ. ಗಂಡ ಅಂತಾನೆ ಮರ ಗಂಡ ಆದವನ್ಗೆ ಮರ್ಯಾದೆ ಕೊಡ್ದೆ ಅಂದ್ಮೇಲೆ ಈ ಹೆಂಡ್ತಿನೂ ಆ ಜಾಗಕ್ಕೆ ಹೋಗ್ ಕೂಡ್ದು. ಸೂರ್ಯ ಅಷ್ಟು ಮಾತಾಡಿ ಹೊರಟು ಬಿಡ್ತಾನೆ. ಕಟ್ ಮಾಡಿದ್ರೆ ದೇವಸ್ಥಾನದಲ್ಲಿ ಮೀನವರ ತಾಯಿ ಮತ್ತು ಅವರ ತಂಗಿ ಕನಕ, ತಮ್ಮ ಇಬ್ ಮೂರ್ ಜನನು ಪ್ರಸಾದನ ರೆಡಿ ಮಾಡ್ಕೊಂಡ್ ಕಾಯ್ತಿರ್ತಾರೆ. ತಮ್ಮ ಕೇಳ್ತಾನೆ ಅವ್ರ ಅಮ್ಮನ ಹತ್ರ, ಅಕ್ಕ ಬರ್ತಿದ್ದಾಳೆ ತಾನೇ ಅಂತ. ಅದಕ್ಕೆ ಅಮ್ಮ ಹೇಳ್ತಾಳೆ, ಬರ್ಬೇಡ, ಯಾಕ್ ಬರ್ತೀಯ ಅಂತ ಅಷ್ಟೊಂದು ರೋಷವಾಗಿ ಹೇಳ್ದಲ್ಲೋ ಅಂತ. ತಮ್ಮ ತಾನೇ ಹೇಳ್ತೀನಿ, ಅದ್ರಲ್ಲಿ ಏನ್ ತಪ್ಪಿದೆ? ತಮ್ಮಗ್ ಆಶೀರ್ವಾದ ಮಾಡಕ್ ಬರಲ್ವಾ ಅವಳು? ನಿಮ್ ಭಾವನ್ಗೂ ಅಕ್ಕನ್ಗೂ ಇಬ್ರಿಗೂ ಬರಕ್ ಹೇಳಿದೀನಿ. ಅಮ್ಮ ನೀನ್ ಮತ್ತೆ ಶುರು ಮಾಡ್ದ, ನಾನಿರೋ ಕಡೆ ಭಾವ ಬರ್ಕೂಡ್ದು ಅಂತ ಹೇಳಿರ್ಲಿಲ್ವಾ? ಅದಕ್ಕೆ ಅವ್ರ ತಾಯಿ, ಏಯ್ ನಿನಗೆ ಭಾವ ಇರ್ಬೋದು ಕಣೋ, ಅವಳಿಗೆ ಗಂಡ ಕಣೋ, ಹೇಗೆ ಗಂಡನ್ ಬಿಟ್ಬಿಟ್ ಬರ್ತಾಳೋ? ಅದಕ್ಕೆ ತಮ್ಮ ಹೇಳ್ತಾನೆ, ಗಂಡ ಒಂದ್ ವರ್ಷದಿಂದ, ಅದೇ ತಮ್ಮ ಇಪ್ಪತ್ತೆರಡು ವರ್ಷದಿಂದಾನೇ ತಮ್ಮ, ನನ್ಕಿಂತ ಅವರೇ ಮುಖ್ಯ ಆದ್ರ? ಅವ್ರ ತಾಯಿ, ಏನ್ ನೀವು ನಿಂಗ್ ಮಾತಾಡ್ತಿದ್ದಾನೆ, ಮಾತಾಡೋದಲ್ಲೊಂದ್ ಅರ್ಥ ಬೇಡ್ವಾ ಅಂತಾಳೆ. ಅಷ್ಟೊತ್ತ ಕನಕ, ಇರಮ್ಮ ನನಗೂ ಗೊತ್ತಾಗ್ತಿಲ್ಲ, ಅಕ್ಕನಿಗೊಂದ್ ಫೋನ್ ಮಾಡ್ತೀನಿ ಅಂತ ಮಾಡ್ತಾಳೆ. ಫೋನ್ ರಿಂಗ್ ಆಗಿ ಮೀನಾ ರಿಸೀವ್ ಮಾಡ್ತಾಳೆ. ಅವಾಗ ಅವ್ರ ತಾಯಿ ಕೇಳ್ತಾಳೆ, ಮೀನಾ ಎಲ್ಲಿದ್ದೀಯ ಅಂತ. ಅದಕ್ಕೆ ಮೀನಾ ಹೇಳ್ತಾಳೆ, ಇನ್ನೆಲ್ಲಿರ್ಲಿ, ಮನೇಲಿದ್ದೀನಿ ಅಂತ. ಅದಕ್ಕೆ ಅವ್ರ ತಾಯಿ, ಹಾಗಾದ್ರೆ ನೀನ್ ಇಲ್ಲಿ ಬರಲ್ವಾ ಅಂತ ಕೇಳ್ತಾರೆ. ಮೀನಾ ಹೇಳ್ತಾಳೆ, ನನಗ್ ಮರ್ಯಾದೆ ಇಲ್ಲ ಜಾಗಕ್ಕೆ ನೀನ್ ಹೋಗ್ಬೇಡ ಅಂತ ಹೇಳೋದ್ರು. ಮಂಜು ಫೋನ್ ಕಿತ್ಕೊಂಡ್ ಕೇಳ್ತಾನೆ, ಏನು ನೀನ್ ಈಗ ಬರಲ್ವಾ ಬರಲ್ವಾ ಅಂತ ಕೇಳ್ತಾ ಇದ್ದಂಗೆನೆ ಮೀನಾ ಬರ್ತೀನಿ ಕಣೋ ಅರ್ಥ ಮಾಡ್ಕೊ ಅಂತ ಹೇಳ್ತಾ ಇದ್ದಂಗೆ ತಮ್ಮ ಫೋನ್ನ ಕಟ್ ಮಾಡ್ತಾನೆ. ಈ ಕಡೆ ಫೋನ್ ಕಟ್ ಮಾಡ್ತಾ ಇದ್ದಂಗೆ ಶ್ರುತಿ ಮನೆಗೆ ಬರ್ತಾಳೆ. ಶ್ರುತಿ ಮೀನಾನ ವಿಶ್ ಮಾಡ್ತಾ, ಯಾಕ್ ಮೀನಾ ಅವ್ರೆ ಹುಷಾರಿಲ್ವಾ, ಯಾಕೆ ಹೀಗಿದ್ದೀರಾ ಅಂತ ಕೇಳ್ತಾಳೆ. ಹಾಗೆಲ್ಲ ಏನೂ ಇಲ್ಲ, ನಾನ್ ಚೆನ್ನಾಗಿದ್ದೀನಿ, ಇವತ್ತು ನನ್ ತಮ್ಮನ ಹುಟ್ಟದಬ್ಬ ಅಂತ ತಿಳಿಸ್ತಾಳೆ. ಓಹ್ ಅಷ್ಟೇ ತಾನೇ, ಅವ್ನ್ ಮತ್ತೆ ನೀವು ಹ್ಯಾಪಿ ಆಗಿರ್ಬೇಕು, ಯಾಕೆ ಈಗ ಸ್ಯಾಡ್ ಆಗಿದ್ದೀರಾ ಅಂತ. ಅದಕ್ಕೆ ಮೀನಾ ಹೇಳ್ತಾಳೆ, ಇಲ್ಲ ಅವಳು ಕೈ ಸರೋಗಿ ಅವನ್ ಕೈ ಸರೋಗ್ಬೇಕು ಅಂತ ಹೇಳಿ ಅಮ್ಮ ದೇವಸ್ಥಾನದಲ್ಲಿ ಪೂಜೆ ಇಟ್ಕೊಂಡಿದ್ರು, ಈಗ ಅವನ್ ಕೈಯೂ ಸಹ ಸರೋಗಿದೆ, ಮತ್ತಿನ್ನೇನು, ಹಾಗಾದ್ರೆ ನೀವು ಹೋಗ್ ಬನ್ನಿ ದೇವಸ್ಥಾನಕ್ಕೆ. ಅದಕ್ಕೆ ಮೀನಾ ಹೇಳ್ತಾಳೆ, ಇಲ್ಲ ಶ್ರುತಿ, ನಾನು ಹೋಗ್ಬೇಡಿ ಅಂತ ನಮ್ಮ ಮನೆಯವ್ರು ಹೇಳಿದ್ದಾರೆ. ಅದಕ್ಕೆ ಶ್ರುತಿ ಹೇಳ್ತಾಳೆ, ರೈಟ್ ರೈಟ್ ರೈಟ್, ಸೂರ್ಯ ಅವ್ರಿಗೆ ನಿಮ್ ತಮ್ಮನ್ ಮೇಲೆ ತುಂಬಾ ಕೋಪ ಇದೆ ಅಲ್ವಾ, ಆದ್ರೂ ಇದೆಲ್ಲ ಸ್ವಲ್ಪ ಓವರ್ ಆಯ್ತಲ್ವಾ, ನಿಮ್ ತಮ್ಮನ್ ಹುಟ್ಟಿದ ಹಬ್ಬಕ್ಕೆ ನೀವ್ ಯಾಕೆ ಹೋಗ್ಬಾರ್ದು? ಹೋಗ್ಬೇಡ ಅಂತ ಹೇಳಕ್ಕೆ ಫಸ್ಟ್ ಆಫ್ ಆಲ್ ಅವ್ರು ಯಾರು? ಪರ್ಮಿಷನ್ ತಗೊಂಡ್ ಹೋಗೋಂಗಿದ್ರೆ ನೀವು ಅವ್ರ ಹತ್ರ ಕೆಲ್ಸ ಮಾಡ್ತಿದ್ದೀರಾ ನೀವು? ಅದಕ್ಕೆ ಮೀನಾ, ಹಾಗೆಲ್ಲ ಏನು ಇಲ್ಲ ಶ್ರುತಿ, ಅವ್ರು ಬೇಡ ಅಂತ ಹೇಳಿದ್ರು ಹೋದ್ರೆ ಅವ್ರಿಗೆ ಸಿಟ್ ಬರುತ್ತೆ ಅದಕ್ಕೆ. ಅದಕ್ಕೆ ಶ್ರುತಿ ಹೇಳ್ತಾಳೆ, ಎಕ್ಸಾಂಪಲ್ ಮೀನಾ ಕೇಳಿ, ಈ ಮನೇಲಿ ಏನಾದ್ರು ಫಂಕ್ಷನ್ ಆಗ್ಬೇಕಾದ್ರೆ ನೀವ್ ಇರ್ಬೇಡಿ ಅಂತ ಹೇಳಿದಿದ್ರೆ ಅವ್ರು ನಿಮ್ ಮಾತ್ ಕೇಳಿರೋರಾ?
ಇದೂನು ಹಾಗೆ ಮೀನಾ ಅವ್ರೆ, ನಿಮ್ಮನೇಲಿ ಫಂಕ್ಷನ್ ಆಗ್ಬೇಕಾದ್ರೆ ನೀವು ಹೋಗ್ಬೇಡಿ ಅಂತ ಹೇಳೋ ರೈಟ್ಸ್ ಅವ್ರಿಗೇನಿದೆ? ಇಷ್ಟು ಮಾತಾಡ್ಬೇಕಾದ್ರೆ ಸಕ್ಕರೆ ಕದ್ದಿ ಮುಚ್ಚಿ ಈ ಮಾತುಗಳನ್ನ ಕೇಳಿಸ್ಕೊತಾ ಇರ್ತಾಳೆ. ನೀವು ಹೀಗೆ ಇದ್ರೆ ನಿಮ್ ಮನೆ ಕಡೆ ಆಗೋ ಯಾವ ಫಂಕ್ಷನ್ಗೂ ನಿಮ್ ಗಂಡ ಕಳ್ಸೋದಿಲ್ಲ, ಆಮೇಲೆ ನಿಮ್ ಫಂಕ್ಷನ್ಗೆ ಹೋಗೋದ್ ಬಿಟ್ಬಿಡ್ತೀರಾ, ನಿಮ್ ತವ್ರ ಮನೆಗೆ ಹೋಗೋದೇ ಬಿಟ್ಬಿಡ್ತೀರಾ ಅಂತ ಹೇಳ್ತಾಳೆ ಶ್ರುತಿ. ಹೇಳ್ತಾಳೆ ಅವಾಗ, ಇಲ್ಲ ಏನು ಆಗಲ್ಲ, you can go Meena, don't worry ಅಂತಾನು ಸಹ ಹೇಳ್ತಾಳೆ. ಹಾಗಾದ್ರೆ ಸೂರ್ಯ ಅವ್ರು ಎಲ್ಲಿದ್ದಾರೆ? ಟ್ರಿಪ್ಗೆ ಹೋಗಿದ್ದಾರೆ. ಹಾಗಾದ್ರೆ ಒಳ್ಳೆ ಕೆಲ್ಸ ಆಯ್ತಲ್ಲ, ಆ ಗ್ಯಾಪ್ ಅಲ್ಲಿ ಹೋಗ್ ಬಂದ್ಬಿಡಿ, ಅವ್ರಿಗೆ ಗೊತ್ತಾಗೋದಿಲ್ಲ ಅಂತ ಹೇಳಿ ಶ್ರುತಿ ಐಡಿಯಾ ಕೊಡ್ತಾಳೆ. ನೀವು ಹೋಗ್ಲಿಲ್ಲ ಅಂದ್ರೆ ನಿಮ್ ತಮ್ಮನಿಗೆ ಬೇಜಾರಾಗಿ ನಿಮ್ಮ ಹತ್ರ ಬಾತ್ ಬಿಟ್ರೆ ಹೇಗೆ? ಈಗ ಸೂರ್ಯ ಅವ್ರು ಬರೋ ಅಷ್ಟ್ರಲ್ಲಿ ನೀವು ಹೋಗ್ ಬನ್ನಿ, ಏನೂ ತೊಂದ್ರೆ ಆಗಲ್ಲ, ಓಕೆ ಬಾಯ್ ಅಂತ ಹೇಳಿ ಶ್ರುತಿ ಹೊರಟ್ಬಿಡ್ತಾಳೆ ಆಫೀಸ್ಗೆ. ಮೀನಾ ಹೋಗ್ತಾ ಇರೋದ್ ನೋಡಿ ಸಕ್ಕರೆ, ಗಂಡ ಹೋಗ್ಬೇಡ ಅಂದ್ರೂನು ಹೋಗ್ತಿದ್ದಾಳೆ ಅಂದ್ರೆ ಇಲ್ಲೇನೋ ಸಮಸ್ಯೆ ಇದೆ ಅಂತ ಹೇಳಿ ಸಕ್ಕರೆ ನಗ್ತಾಳೆ. ಸಮಸ್ಯೆ ಇಲ್ಲ ಅಂದ್ರೂನು ನಾನೇ ಒಂದ್ ಸಮಸ್ಯೆ ಸೃಷ್ಟಿ ಮಾಡ್ತೀನಿ. ಈ ಕಡೆ ಮಂಜು, ಬಾಮ ನಾವ್ ಮನೆಗ್ ಹೋಗೋಣ, ಆ ರಾಕ್ಷಸ ಅನ್ನೋ ಭಾವ ಯಾವ ಕಾರಣಕ್ಕೂ ಅಣ್ಣ ಅಕ್ಕನ ಮನೆಗ್ ದೇವಸ್ಥಾನಕ್ ಬರಕ್ ಬಿಟ್ಟಿರಲ್ಲ, ನಡಿಯಣ ನಡಿಯಕ್ಕ ನಡಿಯಮ್ಮ ಮನೆಗ್ ಹೋಗೋಣ ಅಂತ ಹೇಳ್ತಿರ್ತಾನೆ. ಕನಕಂಗ್ ಸಿಟ್ ಬಂದು, ಮಂಜು ಕರೆಕ್ಟಾಗಿ ಮಾತಾಡು, ಅವ್ರು ನಮ್ ಭಾವ ಕಣೋ ಅಂತ. ಆಗ ಮಂಜು ಹೇಳ್ತಾನೆ, ಭಾವ ಅವನೊಬ್ಬ ರಾಕ್ಷಸ, ಅವನ್ ಮಾತ್ರ ಬರಕ್ ಬಿಟ್ಟಿರಲ್ಲ ಅನ್ನೋ ಅನ್ನೋಷ್ಟ್ರಲ್ಲಿ ಮೀನಾನೇ ದೇವಸ್ಥಾನದ ಹತ್ರ ಎಂಟ್ರಿ ಆಗ್ತಾಳೆ. ಅವಾಗ ಮಂಜ ಹೇಳ್ತಾನೆ, ಅಕ್ಕ ನೀನ್ ಬಂದಿದ್ ನಂಗೆ ಖುಷಿ ಆಯ್ತು, ಅಂತೂ ಇಂತೂ ನೀನ್ ತಮ್ಮನಿಗೆ ಆಶೀರ್ವಾದ ಮಾಡಕ್ಕೆ ಬಂದಲ್ಲ ಅಂತ. ಮೀನಾ ಹೇಳ್ತಾಳೆ, ನನ್ನ ಆಶೀರ್ವಾದ ಯಾವಾಗ್ಲೂ ನಿನ್ ಮೇಲೆ ಇರುತ್ತೆ ಅಂತ. ಕಟ್ ಮಾಡಿದ್ರೆ ಸೂರ್ಯ ಮೀನಾ ನೋಡ್ಕೊಂಡು ಮನೆಗ್ ಬಂದ್ಬಿಡ್ತಾನೆ. ಅವಾಗ ಸಕ್ಕರೆ ಅಲ್ಲೇ ಇರೋದ್ ನೋಡಿ ಮೀನಾ ಮೀನಾ ಅಂತ ಕರೀತಿರ್ತಾನೆ. ಸಕ್ಕರೆ ಯಾಕೋ ಹಂಗ್ ಬಡ್ಕೋತೀಯ ನೀನು ಅಂತ ಕೇಳ್ತಾನೆ. ಮೀನಾ ಕಾಣ್ಲಿಲ್ಲ ಅದಕ್ಕೆ ಬಡ್ಕೋತಿದ್ದೀನಿ, ಮೀನಾ ಇದ್ರೆ ತಾನೇ ಆ ಹೂ ಅನ್ನಕ್ಕೆ ಅಂತ ಹೇಳ್ತಾಳೆ. ಏಯ್ ನಿನ್ ಹೆಂಡ್ತಿ ಮುಚ್ಚು ಮರೆ ಮಾಡ್ತಾವಳೆ ಕಣೋ ಅಂತ ಹೇಳ್ತಾಳೆ. ಅದಕ್ಕೆ ಮುಚ್ಚು ಮರೆ ಮಾಡಕ್ಕೆ ಅವನೇನ್ ಪೆಗ್ ಬಡ್ಡಿನ ಇಲ್ಲ ಪೋಡ್ರಮ್ಮನ ಏನ್ಲ ಹೂ ಕೊಡಕ್ ಹೋಗಿರ್ತಾಳೆ, ಏನಾಗ್ ಮಾತಾಡ್ತಿ ಸಕ್ಕರೆ ಅಂತ ಸೂರ್ಯ ಬೈತಾನೆ. ಸೂರ್ಯ ಮೀನಂಗೆ ಫೋನ್ ಮಾಡ್ತಾನೆ, ಆದ್ರೆ ಮೀನಾ ಫೋನ್ ತೆಗಿಯಲ್ಲ. ಅವಾಗ ಸಕ್ಕರೆ ಹೇಳ್ತಾಳೆ, ಎಲ್ ತೆಗಿತಾಳೋ ಅವಳ ಆಟ ಬಯಲಾಟ ಎಲ್ಲ ಗೊತ್ತಾಗೋಗುತ್ತಲ್ಲೋ, ತೆಗಿಯಲ್ಲ ಅವಳ ಆಟ ಹುಡುಗಾಟ ಗೊತ್ತಾಗೋದ್ರೆ ನೀನ್ ಬಿಡ್ತೀಯನೋ ಅಂತ. ಏನು ಆಟ ಹುಡುಗಾಟ ಎಲ್ಲ ಅಂತ. ಏಯ್ ಸಕ್ಕರೆ ಹೇಳ್ತಾಳೆ, ಅವಳು ತಮ್ಮನ್ಗೆ ಆಶೀರ್ವಾದ ಮಾಡಕ್ ಹೋಗಿರೋದು ಸಿಗಾಕೊಬಿಡ್ತಾಳ್ ಕಣೋ. ಅದಕ್ ಸೂರ್ಯ ಹೇಳ್ತಾಳೆ, ನನ್ ಮಾತ್ ಮೀರಿ ಅವಳು ಅಲ್ಲೆಲ್ಲ ಹೋಗಲ್ಲ. ಅದಕ್ಕೆ ಸಕ್ಕರೆ ಹೇಳ್ತಾಳೆ, ಏಯ್ ಹೋಗೋ ಹೋಗೋಲ್ಲೇ, ಮಾತ್ ಮೀರಿ ಹೋಗಲ್ವಂತೆ, ಹೋಗ್ ನೋಡೋಗೋಲ್ಲೇ. ಅವಳಿಗೆ ಹೂವ ಮುಡ್ಸಕ್ಕೆ ಅವಳಷ್ಟುದ್ದ ಜೊಡೆ ಏನ್ ಬೇಕಾಗಿಲ್ಲ, ನಿನ್ನಷ್ಟುದ್ದ ಹೂವ ಇದ್ರು ಕೂದ್ಲಿದ್ರು ಸಾಕು ಅಂತ ಕೂದ್ಲಿಗೆ ಮೂರ್ ಮೂರ್ ಮೊಳ ಹೂವ ಹಾಕಿ ಮುಡ್ಸ್ಬಿಟ್ಟು ಆರೋಗ್ಬಿಡ್ತಾಳೆ ಮಾಯಾಂಗಿನಿ ಅಂತಾಳೆ ಸಕ್ಕರೆ. ಅವಳ ಬಗ್ಗೆ ಏನಂದ್ರೆ ಏನ್ ಮಾತಾಡ್ಬೇಡ, ಅವಳು ನನ್ನ ಹೆಂಡ್ತಿ. ಅದಕ್ಕೆ ಸಕ್ಕರೆ ಹೇಳ್ತಾಳೆ, ನಿನ್ನನ್ನೇ ಇಷ್ಟು ನಂಬಿಕೆ ಇಟ್ಟಿರೋ ಗಂಡನ್ನೇ ಯಾಮಾರ್ಸಿದಾಳೆ ಅಂದ್ರೆ ಅವಳು ಇನ್ನೆಂತವಳು ಇರ್ಬೋದು ಹೇಳು. ಸಕ್ಕರೆ ಅವಳು ಹೋಗಿರಲ್ಲ, ಸುಮ್ನೆ ಅವಳ ಬಗ್ಗೆ ಏನೇನೋ ಮಾತಾಡ್ಬೇಡ. ಅದಕ್ಕೆ ಸಕ್ಕರೆ, ಏ ಇಲ್ಲಪ್ಪ ನಾನೇನು ಹೇಳಿಲ್ಲ, ಏನೂ ನೋಡ್ಲಿಲ್ಲ, ನಾನೇನು ಮಾತಾಡಲ್ಲಪ್ಪ, ಓಕೆನಾ ಸರಿನಾ.
ನಿನಗೆ ನನ್ ಮೇಲೆ ನಂಬಿಕೆ ಇಲ್ಲ ಅಂದ್ರೆ ಓಕೆ, ಪರವಾಗಿಲ್ಲ, ನೀನೇ ದೇವಸ್ಥಾನಕ್ಕೆ ಹೋಗಿ ನೋಡು, ಗೊತ್ತಾಗುತ್ತೆ ಸತ್ಯ ಏನು ಅಂತ. ನಿಂಗ್ ಸತ್ಯ ಗೊತ್ತಾಗ್ಬೇಕು, ಮೀನನ್ ಮುಖ ಗೊತ್ತಾಗ್ಬೇಕು ಅಂದ್ರೆ ದೇವಸ್ಥಾನಕ್ ಹೋಗು. ಕಟ್ ಮಾಡಿದ್ರೆ ಇಲ್ಲಿ ಮೀನ ದೇವಸ್ಥಾನದಲ್ಲಿ ತಮ್ಮನಿಗೆ ಬುದ್ಧಿ ಹೇಳ್ತಿರ್ತಾಳೆ. ಕನಕ ಹೇಗ್ ನಮ್ಮನ್ನ ಕಷ್ಟ ಫಸ್ಟ್ ಕ್ಲಾಸ್ ಬಂದ್ಲೋ ಹಾಗೆ ನೀನು ಅಷ್ಟೇ ಕಷ್ಟಪಟ್ಟು ಓದಿ ನೀನು ಫಸ್ಟ್ ರ್ಯಾಂಕ್ ಬರಂಗಾಗ್ಲಿ. ವಿದ್ಯೆ ಅನ್ನೋದು ಬ್ರಹ್ಮಾಯುಧ ಆದ್ರೆ ಬುದ್ಧಿ ಅನ್ನೋದು ಬ್ರಹ್ಮಾಸ್ತ್ರ ಇದ್ದಂಗೆ. ಆಯ್ತಕ್ಕ ಅಂತ ತಮ್ಮ ಒಪ್ಕೋತಾನೆ. ಅವಾಗ ಮೀನ ಹೇಳ್ತಾನೆ, ಸರಿ ನಾನು ಹೋಗ್ ಬರ್ತೀನಿ ಅಂತ. ಅದಕ್ಕೆ ಮಂಜ ಹೇಳ್ತಾನೆ, ಹೋಗ್ ಬರ್ತೀನಿ ಅಂದ್ರೆ ಇಲ್ಲ ಕಣೋ, ನಾನು ನೋಡ್ತೀನಿ, ಅಲ್ಲಿನ ಪರಿಸ್ಥಿತಿ ನಿಂಗ್ ಗೊತ್ತಿಲ್ಲ. ಏನು ಹಾಗಾದ್ರೆ ಅವ್ರ ದೊಡ್ಡ ಮನುಷ್ಯ ನಿನ್ಗೆ ಹೊಡಿತಾನ? ಹಾಗಾದ್ರೆ ಏನು ಇಲ್ಲ ಅಂದ್ರೆ ಬಾ ಪ್ರಸಾದ ಕೊಡು ಬಾ ಅಂತ ಹೇಳಿ ಮಂಜು ಕರೀತಾನೆ. ತಾಯಿ ಹೇಳ್ತಾಳೆ, ಬಿಡು ಅವಳು ಇಷ್ಟು ದೂರ ಬಂದಿದ್ದಾಳೆ ಸಾಕು ಬಿಡು ಅಂತ. ಅದಕ್ಕೆ ನಂಗ ಅದ್ ಸಾಕಾಗಲ್ಲಮ್ಮ, ನನ್ನ ಅಕ್ಕನ್ ಪೂರ್ತಿ ಆಶೀರ್ವಾದ ನನಗ್ ಬೇಕು, ಅಕ್ಕ ನೀನೇ ಕೊಡು ಅನ್ನದಾನ, ನೀನೇ ಮಾಡು ಅಂತ ಹೇಳ್ತಾನೆ. ಕೊಡಕ್ಕೆ ಶುರು ಮಾಡ್ತಾಳೆ ಮೀನ ಪ್ರಸಾದನ. ಕೊಡ್ತಾ ಒಂದು ಮೂರ್ ನಾಲ್ಕ್ ಜನ ಆಗ್ತಾ ಇದೆ ಹಂಗೆ ಆ ಲೈನಲ್ಲಿ ಸೂರ್ಯನು ಸಹ ನಿಂತಿರ್ತಾನೆ. ಸೂರ್ಯ ನೋಡಿ ಮೀನಾಗೆ ತುಂಬಾ ಆಶ್ಚರ್ಯ ಆಗೋಗುತ್ತೆ, ಭಯ ಶುರು ಆಗುತ್ತೆ. ಅವಾಗ ಮೀ ಸೂರ್ಯ ಮಾತಾಡ್ತಾನೆ, ಈ ಹೊಟ್ಟೆಗೆ ಒಂದ್ ಸೌಟ ಅನ್ನ ಸಾಕಾಗಲ್ಲ, ಇನ್ನೂ ಒಂದ್ ಸೌಟ ಹಾಕಿ ಅಂತ. ಮೀನಾ ಭಯದಲ್ಲೇ ಅನ್ನ ಇಡ್ತಾಳೆ. ಆವಾಗ ಸೂರ್ಯ ಒಂದೆರಡು ಹೆಜ್ಜೆ ಮುಂದೆ ಇಟ್ಟು ಹೇಳ್ತಾನೆ, ನಾನಿಲ್ಲಿ ಪ್ರಸಾದ ತಿನ್ನಕ್ ಬಂದಿಲ್ಲ. ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಫೆಬ್ರವರಿಲಿ ಮೀನಾ ಅನ್ನೋ ಕನ್ಯಾ ಮುತ್ತೈದೆ ಮುಂದೆ ನಿಂತು ಇಡೀ ಜೀವನನೇ ನಿನಗ್ ಧಾರೆ ಎರಿತೀನಿ ಅಂತ ಹೇಳಿದ ಗಂಡ ಮುತ್ತೈದೆ ನಾನು, ಹಾಗೆ ನಡ್ಕೊಂಡೆ ಕೂಡ. ಆದ್ರೆ ಆ ಹುಡುಗಿ ಮುಂದೆ ಗಂಡನ ಇಲ್ಲ ತಮ್ಮನ ಅಂತ ಒಂದ್ ಆಯ್ಕೆ ಬಂದ್ಬಿಡ್ತು. ಆದ್ರೆ ಅವನು ತಾಯಿನೇ ಪ್ರೀತಿ ಸಿಗ್ಲೇ ಇರೋನು ತಾಯಿ ಪ್ರೀತಿ ಸಿಗುತ್ತೆ ಅಂತ ನಂಬಿದ್ದ, ಆಸೆ ಪಟ್ಟಿದ್ದ. ಆದ್ರೆ ಅವಳು ಏನ್ ಮಾಡಿದ್ಲು, ಅವನ್ ಎದೆ ಮೇಲೆ ನಾಲ್ಕೂವರೆ ನಾಲ್ಕೂವರೆ ಲೀಟ್ರ್ ತಣ್ಣೀರ್ ಸುರ್ಸಿ ಕಣ್ಣೀರ್ ಬರ್ಸಿ ಹೊಟ್ಟೋದ್ಲು. ತಮ್ಮನ್ನೇ ಮುಖ್ಯ ಅಂತ. ಇನ್ಮೇಲೆ ಸೂರ್ಯನ ಇನ್ಮೇಲೆ ಬೇರೆ ತರನೇ ನೋಡ್ತೀಯ ನೀನು ಅಂತ ಹೇಳ್ಬಿಟ್ಟು ಸೂರ್ಯ ದೇವಸ್ಥಾನದಿಂದ ಹೊರಟು ಬಿಡ್ತಾನೆ. ಮೀನಾ ಭಯದಲ್ಲಿ ಸೂರ್ಯನಿಂದ ರೀ ರೀ ನನ್ ಮಾತ್ ಕೇಳಿಸ್ಕೊಳ್ಳಿ ಅಂತ ಓಡಿ ಓಡಿ ಹೋಗ್ತಾಳೆ. ಆದ್ರೆ ಸೂರ್ಯ ಅದಕ್ಕೆ ಏನು ರೆಸ್ಪಾನ್ಸ್ ಮಾಡದೆ ಹೊಟ್ಟೋಗಿ ಕಾರ್ ಹತ್ಕೋತಾನೆ. ಕಟ್ ಮಾಡಿದ್ರೆ ಸಕ್ಕರೆ ಮನೇಲಿ ಬಿದ್ದಿ ಬಿದ್ದಿ ನಗ್ತಿರ್ತಾಳೆ. ಅವಾಗ ರಂಗನಾಥ್ ಕೇಳ್ತಾನೆ, ಯಾಕೆ ಹಿಂಗ್ ನಗ್ತಿದ್ಯಾ ಅಂತ. ಅದಕ್ಕೆ ಸಕ್ಕರೆ ಹೇಳ್ತಾಳೆ, ನೀವು ನಗಲ್ಲ ನನಗೂ ನಗಕ್ ಬಿಡಲ್ಲಲ್ರಿ, ನೀವ್ ಮನ್ಸಾರ ಹಾಕಿ ಎಷ್ಟ್ ದಿನ ಆಯ್ತ್ರಿ ಅಂತ. ಅದಕ್ಕೆ ರಂಗನಾಥ್ ಹೇಳ್ತಾನೆ, ಸುಮ್ ಸುಮ್ನೆ ಹಾಕಿದ್ರೆ ಬೇರೆ ಬೇರೆ ಅರ್ಥ ಬರುತ್ತೆ ಕಣೆ, ನಗು ನಗು ನಗು. ಅದಕ್ಕೆ ಸಕ್ಕರೆ ಹೇಳ್ತಾನೆ, ಎಲ್ಲ ಹೊರಟಿದಿಲ್ಲ ಹೋಗ್ರಿ ಹೋಗ್ರಿ ಫಸ್ಟು ಅಂತ. ಅದಕ್ಕೆ ರಂಗನಾಥ್ ಹೇಳ್ತಾನೆ, ಸ್ವಲ್ಪ ಕೇಶವನ್ ನೋಡ್ಕೊಂಡ್ ಬರ್ತೀನಿ ಕಣೆ ಅಂತ. ಅದಕ್ಕೆ ಸಕ್ಕರೆ ಹೇಳ್ತಾಳೆ, ಬೆಂಗಳೂರಲ್ಲಿರೋ ಕೇಶವನಾಥ ನೋಡ್ಕೋ ಬದ್ಲು ಬೇಲೂರಲ್ಲ ಚೆನ್ನಕೇಶವ ಸ್ವಾಮಿ ದೇವಸ್ಥಾನಕ್ಕೆ ಹೋದ್ರೆ ಅಟ್ಲೀಸ್ಟ್ ಪುಣ್ಯ ಆದ್ರೂ ಬರುತ್ತೆ ರೀ. ಅದಕ್ಕೆ ರಂಗನಾಥ್, ಅವ್ನು ಹೋಗಿ ನೋಡ್ಕೊಂಡ್ ಬಂದ್ರೆ ಸ್ವಲ್ಪ ದುಡ್ಡು ಬರುತ್ತೆ ಕಣೆ. ಅದಕ್ಕೆ ಸಕ್ಕರೆ ಸೋಫಾ ಮೇಲೆ ಕೂತೋಳು ಓಡ್ ಬಂದು ರಂಗನಾಥ್ರ ಕೆನ್ನೆ ಹಿಡ್ಕೊಂಡು, ಫಸ್ಟ್ ಹೋಗ್ ಬನ್ರಿ, ಹಾಗಾದ್ರೆ ಸರಿ ಹೋಗ್ ಬನ್ರಿ ಹೋಗ್ ಬನ್ರಿ. ಅದಕ್ಕೆ ರಂಗನಾಥ್ ಹೇಳ್ತಾನೆ, ಹಣ ಅಂದ್ರೆ ಎಣನೂ ಬಾಯ್ ಬಿಡುತ್ತೆ ಕಣೆ, ಅಯ್ಯಯ್ಯಪ್ಪ. ಮಾತಾಡ್ಬೇಕಾದ್ರೆ ಮೀನಾ ಎಂಟ್ರಿ ಆಗ್ತಾಳೆ.
ಮಾವ ಹೊರಗೊಟ್ರಾ ತಗೊಳ್ಳಿ, ದೇವ್ರದ್ದು ಪಂಚಾಮೃತ ಇದೆ ತಗೊಳ್ಳಿ ಅಂತ. ರಂಗನಾಥ್ ಓ ಕೊಡಮ್ಮ ಕೊಡಮ್ಮ, ದೇವ್ರದಲ್ವಾ ಕೊಡಮ್ಮ ಕೊಡಮ್ಮ ಅಂತ ಹೇಳ್ತಾನೆ. ತುಂಬಾ ಚೆನ್ನಾಗಿದೆ ಕಣಮ್ಮ, ಅವಳಿಗೂ ಒಂಚೂರು ಕೊಡು, ನತ್ತಿಗೆ ಪಿತ್ತ ಸ್ವಲ್ಪ ಕಮ್ಮಿ ಆಗುತ್ತೆ, ಕೊಡಮ್ಮ ಕೊಡಮ್ಮ. ಅದಕ್ಕೆ ಸಕ್ಕರೆ ಹೇಳ್ತಾಳೆ, ನೀವೆಲ್ಲೋ ಹೊರಗಡೆ ಹೋಗ್ಬೇಕು ಅಂದ್ರಲ್ಲ ಫಸ್ಟ್ ಹೋಗ್ರಿ, ಅವಾಗ ಪಿತ್ತ ಬಿಸಿಲು ನತ್ತಿಗತ್ತಿದೆ ಅಂತ ಹೇಳ್ತಾಳೆ. ಅದಕ್ಕೆ ಮೀನಾ ಕೇಳ್ತಾಳೆ, ಅತ್ತೆ ನಿಮ್ಗೊಂಚೂರು ಪ್ರಸಾದ ಕೊಡ್ಲಾ ಅಂತ. ಅದಕ್ಕೆ ಸಕ್ಕರೆ ಬೇಡ ತಾಯಿ, ಅದ್ ಯಾವ ಕೈಯಲ್ಲಿ ತೊಳ್ದಿರ್ತಿರೋ ಯಾವ ಚಾಕಲ್ ಕಟ್ ಮಾಡಿರ್ತಿರೋ, ಬೇಡ ತಾಯಿ ನಂಗೆ. ಅತ್ತೆ ಇದು ದೇವ್ರ ಪ್ರಸಾದ. ಅದಕ್ಕೆ ಸಕ್ಕರೆ ಅಯ್ಯೋ ನಂಗ್ ಬೇಡವೇ ತಾಯಿ, ಅನ್ನಮ್ ತಾಯಿ ಅಂತ ಹೇಳ್ತಾಳೆ. ನಿಮ್ ಯಜಮಾನ್ರು ಬಂದಿದ್ದ ದೇವಸ್ಥಾನಕ್ಕೆ ಬಂದಿ ಪ್ರಸಾದ ತಿನ್ಕೊಂಡು ಹೋದ್ನಾ ಇಲ್ಲ ನಿಮಗ್ ಮಂಗಳಾರತಿ ಮಾಡೋದ್ನಾ ಅಂತ ಕೇಳ್ತಾಳೆ. ಏನ್ ನನ್ ಹೆಂಡ್ತಿ ಕಡ್ಡಿ ಮುರಿದು ಹಾಕಿದ್ನ ದಾಟೋದೇ ಇಲ್ಲ ಅಂತ ಜಂಬ ಕೊಟ್ಕೋತಾ ಇದ್ದ, ನೀನು ಅದನ್ ದಾಟಿದ್ದು ಅಲ್ದೆ ಕುಂಟೆ ಬೆಲೆ ಬೇರೆ ಆಡ್ಕೊಂಡ್ ಬಂದಿದೀಯ. ಪಾಪ ಮನೆಗ್ ಬಂದ್ ಕೇಳ್ದ, ನಿನ್ ಹೆಂಡ್ತಿ ಹೂ ಕಟ್ಟಕ್ ಹೋಗಿದ್ದಾಳಾ ಅಥವಾ ಹೂ ಮಾರಕ್ ಹೋಗಿದ್ದಾನಾ ಅಂತ. ಅದಕ್ಕೆ ನಾನೇ ಹೇಳ್ ಕಳ್ಸ್ದೆ, ಏ ಅವ್ರ ತಮ್ಮನ್ಗೆ ಹೋಗಪ್ಪ ಹೋಗಪ್ಪ ಹೋಗ್ ನೋಡ್ಕೊಂಡ್ ಬಾ ಅಂತ ನಾನೇ ಹೇಳ್ ಕಳ್ಸ್ದೆ ಮೀನಾ. ನಾಳೆನ ಎಪಿಸೋಡ್ನ ನನ್ನ ಬ್ಲಾಕಲ್ಲಿ ನೀವು ನೋಡ್ಬೋದು, ನೆಕ್ಸ್ಟ್ ಬ್ಲಾಕಲ್ಲಿ ನೋಡ್ಬೋದು. ಜೈ ಶ್ರೀರಾಮ್.